ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಕಾವ್ಯ ಬಿ ವಿ ಎಂ. ಅಮ್ಮ, ಇವತ್ತು ನಮ್ಮ ಕಡೆ ಊಟ ಏನು ತೋರ್ಸೋಣಮ್ಮ?
ragi rotti bajji ಮಾಡೋಣ.
ಹೌದಾ? ಒಲೆಯಲ್ಲೇ ಮಾಡ್ತೀಯಮ್ಮ?
ಬಜ್ಜಿ ಮಾಡಿ ಒಲೆಯಲ್ಲೇ ಮಾಡೋಣ.
ಹ್ಞೂ
ಒಲೆ ಮಾಡಿದರೆ ಚೆನ್ನಾಗಿರುತ್ತೆ.
ಹ್ಞೂ ಫಸ್ಟ್ ನೀರು ಇಕ್ಕೊಬೇಕಾ?
ಫಸ್ಟ್ ನೀರು ಇಕ್ಕೋಬೇಕು, ಆಮೇಲೆ ಅದಕ್ಕೊಂಚೂರು ಉಪ್ಪು ಹಾಕ್ಕೋಬೇಕು.
ಹಾಂ.
ನೀರು ಕಾದ ನಂತರ ಒಂಚೂರು ಹಸಿಟ್ಟು ಉದುರಿಸ್ಬೇಕು.
ರಾಗಿ ಹಿಟ್ಟು.
ರಾಗಿ ಹಿಟ್ಟು ಏನು ಹಿಟ್ಟನ್ನಾಗಲಿ ಉದುರ್ಸ್ಕೋಬೋದು, ರಾಗಿ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಗಂಜಿ ಮಾಡೋಕ್ಕೆ.
ಅಕ್ಕಿ ರೊಟ್ಟಿ ಮಾಡಂಗಿದ್ರೆ ಅಕ್ಕಿ ಹಿಟ್ಟು, ragi rotti ಮಾಡಂಗಿದ್ರೆ ರಾಗಿ ಹಿಟ್ಟು.
ಹ್ಞೂ ರಾಗಿ ಹಿಟ್ಟು.
ಹ್ಞೂ
ಆಮೇಲೆ ಕೋಲು ತಗೊಂಡು ಎಲ್ಲ ಸ್ವಲ್ಪ ಮುದ್ದೆ ಕೋಲಾಗಿ ತಿರುವು ಬಿಡಬೇಕು.
ಹ್ಞೂ
ತಿರುವಿಬಿಟ್ಟು ಒಂದು ಬಾಣಲಿಗೆ ರಾಗಿ ಹಿಟ್ಟು ಹಾಕ್ಕೋಬೇಕು. ರಾಗಿ ಹಿಟ್ಟು ಹಾಕಿ ಗಂಜಿ ಬಸ್ಕೊಂಬಿಡ್ಬೇಕು. ಹಂಚಿಕ್ಕನ ಹಂಚಿಕ್ಕಿ ಹಂಚು ಕಾದ ನಂತರ ರೊಟ್ಟಿ ಹಾಕ್ಬೇಕು. ಅದಕ್ಕೆ ಹಂಚು ಕಾದರೆ ಚೆನ್ನಾಗಿರುತ್ತೆ. ಆಮೇಲೆ ರೊಟ್ಟಿಗೆ ನೀರು ಸವರಬೇಕಾದ್ರೆ ನೀವು ಕೈಯಲ್ಲಾದರೂ ಸವರ್ಕೋಬೋದು, ಇಲ್ಲಾಂದರೆ ಬಟ್ಟೆಲ್ಲಾದರೂ ಸವರ್ಕೋಬೋದು. ನಮಗೆ ಅಭ್ಯಾಸ ಆಗೈತೆ, ನಾವು ಕೈಯಲ್ಲೇ ಸವರ್ತೀವಿ ರೊಟ್ಟಿಗೆ ನೀರು. ಆಮೇಲೆ ಉರಿ ತಾಕದ ಕಡೆಗೆ ರೊಟ್ಟಿ ತಿರುವಾಕ್ಯಂಡು ಚೆನ್ನಾಗಿ ಗರಿ ಗರಿ ಅನ್ನಂಗೆ ಬೇಯಿಸಿದರೆ ಚೆನ್ನಾಗಿರುತ್ತೆ. ಆಮೇಲೆ ರೊಟ್ಟಿ ಆಯಿತು. ಬದನೆಕಾಯಿ ಟಮಟೆ ಹಣ್ಣು ಬೇಯಿಸ್ಕೊಳ್ಳೋಣ.
ಬಜ್ಜಿ ಮಾಡೋಕ್ಕಾ?
ಹ್ಞೂ, ಬಜ್ಜಿ ಮಾಡೋಕ್ಕೆ. ಆಮೇಲೆ ನೀರಿಟ್ಕೊಂಡು ನೀರು ಕಾದ ನಂತರ ಬದನೆಕಾಯಿ ಹಾಕಬೇಕು. ಬದನೆಕಾಯಿ ಬೆಂದ ನಂತರ ಟಮಟೆ ಹಣ್ಣು ಹಾಕಬೇಕು. ಆಮೇಲೆ ಬದನೆಕಾಯಿ ಟಮಟೆ ಹಣ್ಣು ಬೆಂದಾಯಿತು. ಬೆಳ್ಳುಳ್ಳಿ ಹುರ್ಕೋಬೇಕು. ಬೆಳ್ಳುಳ್ಳಿ ಹುರಿದ್ಬಿಟ್ರೆ ಬಜ್ಜಿ ಕಾ ಹುರಿದು ಜಜ್ಜಿ ಹಾಕ್ಕೊಂಬಿಟ್ರೆ ಬಜ್ಜಿ ಅಳಸಲ್ಲ ಸಾಯಂಕಾಲ ಗಂಟನ.
ಬಜ್ಜಿಗೆ ಒಂಚೂರು ಹುಣಸೆಹಣ್ಣು, ಟಮಟೆ ಹಣ್ಣು, ಬದನೆಕಾಯಿ ಟಮಟೆ ಹಣ್ಣು ಹಾಕಿದ್ದೀವಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಬೆಳ್ಳುಳ್ಳಿ ಜಜ್ಜಿದ್ದಾತು. ಇದಕ್ಕೆ ಒಂಚೂರು ಉಪ್ಪು ಹಾಕ್ಯಂಡು ಆ ಮೆಣ್ಸಿನ್ಕಾಯಿ ಹಿಪ್ಲು ಬರೀ ಹಿಪ್ಲಾಗುತ್ತೆ ಅಂತ ತೆಗ್ದಾಕ್ಬೇಕು ಅದನ್ನು, ಹಿಪ್ಲ, ಟಮಟೆ ಹಣ್ಣು ಸಿಪ್ಪೆ ಅದೆಲ್ಲನ. ಆಮೇಲೆ ನುಣ್ಣಗೆ ಕಲಸ್ಕೊಂಬಿಟ್ಟು ಬೆಳ್ಳುಳ್ಳಿ ಜಜ್ಜಿರೋದನ್ನ ಹಾಕ್ಯಂಡು ಆಮೇಲೆ ಈರುಳ್ಳಿ ಹಾಕಿ ಕಲಸ್ಬೇಕು. ಬಜ್ಜಿ ರೆಡಿ.
Nam kade uta ರೊಟ್ಟಿ ಬಜ್ಜಿ ಕಾಂಬಿನೇಷನ್ ಯಾರಾದರೂ ತಿಂದಿದ್ರೆ ಕಮೆಂಟ್ ಮಾಡಿ ಹೇಳಿ. ಈ ಅಮ್ಮ ಮಗಳ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.